ಏನೆಲ್ಲ ಆಸೆ ಇಟ್ಕೊಂಡಿರ್ತಾನೆ, ಅಕಾಲಿಕ ಮರಣಕ್ಕೆ ತುತ್ತಾದಾಗ ಆ ಜೀವನದಲ್ಲಿ ತುಂಬ ಮುಖ್ಯ ಪಾತ್ರ ಮರಣ ಅಂತ ಎಷ್ಟು ಅದ್ಭುತ.
ಸಾವನ್ನ ಒಂದು ಡಿಫೈನ್ ಮಾಡಿದ್ದಾರೆ ಅವರು,
ಹಾಂ, ಮತ್ತು ಇನ್ನೊಬ್ಬರು ಯಾರೋ ನಮ್ಮ ಲೈಫಲ್ಲಿ ಇಂಟರ್ಫಿಯರ್ ಆದಾಗ ನಾವು ಜಗಳ ಆಡಲೇಬೇಕಾಗುತ್ತೆ. ಅದಕ್ಕೂ ಒಂದು ಸ್ವಲ್ಪ ಜಗಳ ಆಡಿದೆ. ನಾ ನಂದು ನನ್ನ ಗಂಡಂದು ವಿಷಯಕ್ಕೆ ಯಾವತ್ತೂ ನಾವು ಜಗಳ ಆಡಿಲ್ಲ.
ಮಾತುಕತೆ ಆಗಿರೋದು.
ಈ ಥರ ನಮ್ಮ ಸಂಸಾರಕ್ಕೆ ಎಂಟ್ರು ಕೊಡೋದು, ಸ ಆಯಿತು ಇವತ್ತು ಕುಡಿಯಲ್ಲ, ಹ್ಞೂ ಆಯಿತು, ಮೂರು ದಿನ ಸುಮ್ಮನಿರೋರು, ಮೂರು ದಿನ ಕುಡಿದು ಬಿಡೋರು.
ಇವಾಗ ಡಾಕ್ಟರ್ಸ್ ಎಲ್ಲ ಹೇಳಿದ್ರು ಅಂತ ಹೇಳಿದ್ರಿ, ನೀನು ಕುಡಿಲೇಬಾರ್ದು.
ಹ್ಞೂ
ಅವ್ರು ಭಯ ಆಗ್ತಿರ್ಲಿಲ್ವಾ, ನಾನು ಕುಡಿಬಾರ್ದು, ಇದು ಮಾಡಬಾರ್ದು ಅಂತ ಅನ್ನಿಸ್ತಿರ್ಲಿಲ್ವಾ?
ಸರ ಸಖತ್ತು ನಾವು ಅವ್ರಿಗೆ ಅನ್ನಿಸ್ತಿತ್ತು. ಅವರು ನಿಮ್ಗೆ ಹೇಳ್ಬಾರ್ದು ಆದರೂ ಹೇಳ್ತಾ ಇದ್ದೀನಿ, ತಗೊಂಡೆ ನಾನು ಎಲ್ಲೋ ಎಲ್ಲ ಹೋಗಿದೆ ಅಲ್ವಾ, ಇದೊಂದು ಚಾನ್ಸ್ ಕೊಡಲಿ ದೇವರು, ಇನ್ನು ಯಾವತ್ತೂ ಕುಡಿಯಲ್ಲ ಕಣೆ, ಇದು ಪ್ರಾಮಿಸ್ ಕಣೆ. ಯಾವತ್ತೂ ದೇವ್ರ ಮೇಲೆ ಆಣೆ ಹಾಕ್ತಾ ಇರಲಿಲ್ಲ, ಅವತ್ತು ದೇವ್ರ ಮೇಲೆ ಆಣೆ ಹಾಕಿ.
ನೂರೊಂದು ನೂರೊಂದು ನೆನಪು.
ಸ್ನೇಹಿತರೆ, ಮಾತಾಡ್ತಿದ್ವಿ, ಮಾತಾಡ್ತಿದ್ದಲ್ಲಿ ಮೇಡಮ್ ಅವರು ಸ್ವಲ್ಪ ಮಧ್ಯದಲ್ಲಿ ಎಮೋಷ್ನಲ್ ಆದರು. ಆ್ಯಂಡ್ ಸಡನ್ನಾಗಿ ನಾವು ಆಗ ಕ್ಯಾಮ್ರಾ ಆಫ್ ಮಾಡಬೇಕಾಗಿದ್ದು ಬಂತು. ಆ ಟೈಮ್ನಲ್ಲಿ ಕ್ಯಾಮ್ರಾ ಆಫ್ ಆದ ಕೆಲವು ವಿಚಾರಗಳನ್ನ ನಾವು ಮಾತಾಡಿದ್ವಿ. ನೋಡಿ, ಇಷ್ಟು ಪುಸ್ತಕಗಳು ಇಲ್ಲಿ ಏನಿದೆ, ರೀಹ್ಯಾಬ್ ವಿಷಯ ನಾವು ಮಾತಾಡ್ತಿದ್ವಿ. ಆವಾಗ ತಾವು ಸ್ವಲ್ಪ ಎಮೋಷ್ನಲ್ ಆಗಿದ್ದು, ಅಂದರೆ ನಾನು ಕೇಳಿದ್ದೆ ಪ್ರಶ್ನೆ ನಿಮಗೆ, ಯಾಕೆ ಅದನ್ನು ಅವ್ರಿಗೆ ಆ ಅಭ್ಯಾಸಗಳನ್ನ ಬಿಡಿಸುವಂಥ ಒಂದು ಪ್ರಯತ್ನ ನಡೆದಿಲ್ವಾ ಅಂದಾಗ ತಮ್ಮ ಮಾವನವರು ರೀಹ್ಯಾಬಿಗೆ ಸೇರಿಸಿದ್ರು, ಎಲ್ಲ ಇದಾಗಿದ್ರು.
ಹ್ಞೂ
ಆ ರೀಹ್ಯಾಬಿಗೆ ಸೇರಿಸಿದಾಗ ಸ್ನೇಹಿತರೆ, ನಮ್ಮ ರವಿಯವರು ಜೀವನನ ಎಷ್ಟು ಅರ್ಥಕೊಂಡಿದ್ದಾರೆ ಅಥವಾ ಎಷ್ಟು ಕಲ್ತ್ಕೊಂಡಿದ್ದಾರೆ, ಎಷ್ಟು ತಿಳ್ಕೊಂಡಿದ್ದಾರೆ ಅನ್ನೋದು ಅಕ್ಷರ ರೂಪ ಬರೆದಿದ್ದಾರೆ. ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಮುದ್ದಾದ ಅಕ್ಷರಗಳು ಕೆಲವು ಅವ್ರ ಹ್ಯಾಂಡ್ ರಿಟನ್ದು ನಾನು ತೋರಿಸ್ತೀನಿ ನಿಮಗೆ. ಅದರಲ್ಲಿ ನೋಡಿ, ಅವ್ರಿಗೆ ಇವತ್ತು ನಾವು ಏನು ಮಾತಾಡಿದ್ರು ಅವರು ಅವರ ವ್ಯೂ ಪಾಯಿಂಟಲ್ಲಿ ಅಥವಾ ಅವ್ರ ದೃಷ್ಟಿಕೋನದಲ್ಲಿ ನಾವು ಹೇಳ್ಬೇಕೋ ಏನೂ ಗೊತ್ತಾಗ್ತಿಲ್ಲ. ಅಲ್ಲಿ ಬರೆದಿದ್ದಾರೆ ಒಂದು ಲೈನ್, ಅಮ್ಮ ಇದೊಂದು ಓದ್ತೀರಮ್ಮ, ಇದೊಂದು ಲೈನ್ ಅವರು ಅಲ್ಲಿ ಬರೆದಿರೋದಿದು, ಅವರು ರಿಹ್ಯಾಬಲ್ಲಿ ಇದ್ದಾಗ ಬರೆದಿರೋದಿದು.
ಹ್ಞೂ ರಿಯಾಬಿಲ್ ಬೆಟ್ಟ ಬೇರೆ ಇದೆ ಸರ್. ಇದು ಟೂ ತೌಸಂಡ್ ಟೆನ್ನಲ್ಲಿ ಅವ್ರು ಏನಕ್ಕೆ ಈ ಥರ ಟೂ ತೌಸಂಡ್ ಹಾಂ ಟೆನ್ನಲ್ಲಿ ಬರೆದಿರೋದು, ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಏನೆಲ್ಲ ಕನಸು ಕಂಡಿರುತ್ತಾನೆ, ಆದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಬೆಳೆಯಬೇಕಾದ ಆ ವ್ಯಕ್ತಿ ಅಕಾಲಿಕ ಮರಣಕ್ಕೆ ತುತ್ತಾಗುತ್ತಾನೆ.
ಹಾಂ, ಓ ಟೂ ತೌಸಂಡ್ ಟೆನ್ನಲ್ಲಿದು. ಓಕೆ.
ಆಗ ಅವನಿಗೆ ಅನಿಸುವ ಅನಿಸಿಕೆ ಜೀವನದಲ್ಲಿ ಮರಣವೂ ಒಂದು ಮುಖ್ಯ ಪಾತ್ರ. ನಾನು ಇದು ಏನಕ್ಕೆ ಈ ಥರ ಬಟ್ ಈಗ ಅವರು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಸತ್ತಿರೋದು, ಹನ್ನೆರಡು ವರ್ಷದ ಹಿಂದೆ. ಒಬ್ಬ ವ್ಯಕ್ತಿ ಜೀವಿತಾವಧಿಯಲ್ಲಿ ಏನೆಲ್ಲ ಆಸೆ ಇಟ್ಕೊಂಡಿರ್ತಾನೆ, ಅಕಾಲಿಕ ಮರಣಕ್ಕೆ ತುತ್ತಾದಾಗ ಆ ಜೀವನದಲ್ಲಿ ತುಂಬ ಮುಖ್ಯ ಪಾತ್ರ ಮರಣ ಅಂತ ಎಷ್ಟು ಅದ್ಭುತ.
ಸಾವನ್ನ ಒಂದು ಡಿಫೈನ್ ಮಾಡಿದ್ದಾರೆ ಅವರು.
ಹಾಂ, ಏನಕ್ಕೆ ಹಿಂಗೆ ಬರೆದ್ರು ಅಂತಾನೆ ಸರ್.
ನೀವು ಕೇಳಿದ್ರಮ್ಮ ಇದನ್ನ ಯಾವಾಗಾರು? ಏನು
ಕೆ ನಾನು ಇದು ಅವ್ರು ಸತ್ತಾದ ಮೇಲೆ ಅವ್ರ ಡೈರಿಗಳು ತೆಗ್ದಾಗ ನಾನು ಇದು ನೋಡಿದ್ದು, ಅವ್ರಿಗೆ ಬರೆದಿಟ್ಟಿರೋದೇ ನನಗೆ ಗೊತ್ತಿರಲಿಲ್ಲ ಸರ್ ಇದು.
ಗೊತ್ತಿರಲಿಲ್ಲ.
ಹ್ಞೂ ಆಮೇಲಿಂದ ಇನ್ನೊಂದು ಇಲ್ಲೊಂದು <laughs> ಮಗನ ಬಗ್ಗೆ ಬರ್ದಿದ್ದಾರೆ. ಇದು ಅವರೇ ಡೇಟ್ ಹಾಕಿದ್ದಾರೆ ನೋಡಿ ಸರ್, ಅವ್ರ ಹ್ಯಾಂಡ್ ರೈಟಿಂಗು.
ಹಾಂ, ಜೂ ಓದಿ ಓದಿಮ್ಮ.
ಜೂನ್ ಜೂನ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದು, ಮಗನಿಗೆ ಹದಿನೈದು ತಿಂಗಳು ತುಂಬಿತ್ತು. ಇವತ್ತು ಕೋಪದಲ್ಲಿ ಯಾರಾದರೂ ಇವರಿಬ್ಬರನ್ನ ಎತ್ಕೊಳ್ಳಿ ಅಂತ ಜೋರಾಗಿ ಕೂಗ್ಕೊಂಡೆ. ಅಂದರೆ ನನ್ನ ನಾದಿನಿ ಮಗುನ ಇವ್ರನ್ನ ಅವ್ರೇನೋ ಕೆಲಸ ಮಾಡ್ತಿದ್ರಂತೆ, ಜೋರಾಗಿ ಕೂಗ್ಕೊಂಡ್ರಂತೆ. ಮಗ ಎದುರ್ಕೊಂಡು ಇದು ಮಾಡ್ಕೊಂಡಂತೆ. ಹಾಂ, ನನಗೆ ಪಾಪ ಪ್ರಜ್ಞೆ ಕಾಡ್ತಿದೆ ಮಗನೇ, ಪ್ಲೀಸ್ ಸಮಯ ಇಡಲಿ, ಇನ್ನು ಯಾವತ್ತೂ ಹೀಗೆ ಮಾಡಲ್ಲ, ಪ್ಲೀಸ್ ಮಗನು, I love you ಮಗನೇ. ಹಾಂ, ಹಾಕಿ ಹನ್ನೊಂದು.
ಜೂನ್ ನಾಲ್ಕು ಎರಡು ಸಾವಿರದ ಹನ್ನೊಂದು
ಹಾಂ, ಯಾವತ್ತೂ ಮಾಡಲ್ಲ ಅಂತ ಅವತ್ತೇ ಲಾಸ್ಟು ಸರ್. ಮಗನಿಗೆ ಗದರ್ಸೋದಾಗಲಿ ಹೊಡೆಯೋದಾಗಲಿ ಅವ್ರು ಯಾವತ್ತೂ ಮಾಡಲಿಲ್ಲ. ನಾನು ಅವರು ಜ ಸಂಸಾರ ಅಂದರೆ ಇದ್ದೇ ಇರುತ್ತೆ. ಒಂದೊಂದು ಮಾ ಕುಡಿಯೋ ವಿಷಯಕ್ಕೂ ನಾನು ಜಗಳ ಆಡ್ತಿದ್ದೆ. ಮತ್ತು ಇನ್ನೊಬ್ಬರು ಯಾರೋ ನಮ್ಮ ಲೈಫಲ್ಲಿ ಇಂಟರ್ಫಿಯರ್ ಆದಾಗ ನಾವು ಜಗಳ ಆಡಲೇಬೇಕಾಗುತ್ತೆ. ಅದಕ್ಕೂ ಒಂದು ಸ್ವಲ್ಪ ಜಗಳ ಆಡಿದೆ. ನಾ ನಂದು ನನ್ನ ಗಂಡಂದು ವಿಷಯಕ್ಕೆ ಯಾವತ್ತೂ ನಾವು ಜಗಳ ಆಡಿಲ್ಲ.
ಮಾತುಕತೆ ಆಗಿರೋದು,
ಈ ಥರ ನಮ್ಮ ಸಂಸಾರಕ್ಕೆ ಎಂಟ್ರು ಕೊಡೋದು, ಏನು ಮಧ್ಯ ಪ್ರವೇಶ ಮಾಡೋದು.
ಮಧ್ಯಪ್ರವೇಶಿಸೋದು.
ನನ್ನ ನನ್ನ ಗಂಡ ನನ್ನ ಎಲ್ಲೂ ಬಿಟ್ಕೊಡ್ಲಿಲ್ಲ, ನಾನು ಅವ್ರನ್ನೆಲ್ಲೂ ಬಿಟ್ಕೊಡ್ಲಿಲ್ಲ. ನನ್ನ ಕಂಡ್ರೆ ಅಷ್ಟು ಅಪಾರವಾದ ಪ್ರೀತಿ. ಎಲ್ಲೂ ನಾನು ಬಿಟ್ಟು ಹೋಗೋದಾಗಿದ್ರೆ ನಾವಿಬ್ಬರು ಯಾವತ್ತೂ ಹೋಗ್ಬೋದಿತ್ತು. ಫ್ಯಾಮಿಲಿ ಯಾವತ್ತೋ ಜಗಳ ಆದಾಗ ಇಬ್ರಿಗೂ ಒಬ್ರು ಕಂಡ್ರೆ ಒಬ್ರಿಗೂ ವಿಶ್ವಾಸ, ಅದನ್ನ ನಾವು ಯಾವತ್ತೂ ಬಿಟ್ಕೊಡೋಕ್ಕಾಗಲಿಲ್ಲ. ಕೊನೆ ಗಳಿಗೆಲೂ ಅಷ್ಟೇ, ಅವ್ರ ತಂಗಿಗೆ ಇವಳು ಒಬ್ಬಳೇ ಮನಿಕೋತಾಳೆ, ಜೊತೇಲಿ ಮನಿಕೋ. ಹ್ಞೂ ಹ್ಞೂ ಹ್ಞೂ
ನಾನು ಕೇಳ್ತೀನಿ, ನಾನು ಆ ವಿಷಯಕ್ಕೆ ಬರ್ತೀನಿ. ನಾನು ಅದೇ ಅದೇ ಪ್ರಶ್ನೆ ಕೇಳ್ತಿದ್ದೆ. ಇವಾಗ ಇಷ್ಟು ಪುಸ್ತಕಗಳನ್ನ ತರಿಸಿದ್ರಿ ಇವಾಗ ನೀವು ಆ ಬ್ರೇಕ್ ಆಗಿದ್ದ ಟೈಮ್ನಲ್ಲಿ, ಅಂದರೆ ಇದರಲ್ಲಿ ಬರೆದಿರೋ ಎಲ್ಲ ವಿಚಾರಗಳು ಅವರ ಮನಸ್ಸಿನ ಮಾತುಗಳು ಅಥವಾ ಅವರ ಮನಸ್ಸಿನ ಭಾವನೆಗಳು, ಅದನ್ನು ಪಬ್ಲಿಕ್ಕಿಗೆ ತರೋಕ್ಕೆ ನನಗೆ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಅವ್ರು ಬರೆದಿರೋದು ಕೆಲವು ಅಕ್ಷರಗಳನ್ನ ತೋರಿಸ್ತೀನಿ, ಆದರೆ ಕೆಲವು ಜನಕ್ಕೆ ಹೇಳ್ಬೋದಾದಂಥ ವಿಚಾರಗಳು ಅಂತಂದರೆ, ಯಾಕೆಂತಂದರೆ ಅದು ನಾವು ಓದೋದು ಸರಿ ಹೋಗೋದಿಲ್ಲ, ತಾವು ಓದಿದ್ರೇ ಸರಿ ಹೋಗುತ್ತದು.
ಹ್ಞೂ ಹ್ಞೂ
ಯಾವುದರಲ್ಲಿ ಅವ್ರು ಬರ್ದಿರೋ ಅಂದರೆ ಈ ಈ ರಿಹ್ಯಾಬಲ್ಲಿ ಇದ್ದಾಗ ಅವರು ಅವ್ರ ಮನಸ್ಸಿನ ನೋವನ್ನು ಬರ್ಕೊಂಡಿದ್ದಾರೆ, ಅಲ್ಲಿ ಆದಂಥ ಅವ್ರ ಅನುಭವಗಳನ್ನ ಬರ್ಕೊಂಡಿದ್ದಾರೆ, ಆಟೋಬಯೋಗ್ರಫಿ ಅಂತ ಬರ್ದಿದ್ದಾರೆ, ಅವ್ರ ಶ್ರೀಮತಿ ಬಗ್ಗೆ ಬರ್ದಿದ್ದಾರೆ, ಮಗನ ಬಗ್ಗೆ ಬರ್ದಿದ್ದಾರೆ, ಎಲ್ಲವೂ ಬರ್ದಿದ್ದಾರೆ. ಸೊ ಇದರಲ್ಲಿ ಎರಡು ಯಾವ್ದಾದ್ರು ಜನಕ್ಕೆ ಹೇಳ್ಬೋದು ಅಂತ ನಿಮಗೆ ಯಾವ್ದು ಅನ್ಸುತ್ತೆ ಅದನ್ನು ಹೇಳಿದ್ರೆ, ನೀವು ಓದಿರೋದು ಇದನ್ನು ನಾನು ಅವ್ರ ಹ್ಯಾಂಡ್ ರಿಟನ್ನ ನಾನು ಜನಕ್ಕೆ ತೋರಿಸ್ತೀನಮ್ಮ.
ಸರ್, ಇದು ಅವರು ಅಲ್ಲಿ ಕೂತಾಗ ನ್ಯೂಸ್ ಪೇಪರ್ ಕೊಡ್ತಿದ್ರೇನೋ, ಆ ನ್ಯೂಸ್ ಪೇಪರಲ್ಲಿ ಇರ್ತದಲ್ಲ ಅದನ್ನ ಅವರು ಆಯ್ಕೆ ಮಾಡಿ ಆಯ್ಕೆ ಮಾಡಿ ಬರೆದಿಟ್ಕೋತಿದ್ರು.
ಹಾಂ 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 ಓಕೆ.
ಅವರು ಸ್ವಂತ ಚಿಂತನೆಯಲ್ಲಿ ಬರ್ದಿಲ್ಲ. ನ್ಯೂಸ್ ಪೇಪರಲ್ಲಿ ಒಂದೊಂದು ಗಾದೆಗಳು, ಒಂದು ಒಳ್ಳೊಳ್ಳೆ ಶುಭ ದಿನ ತತ್ವಗಳೆಲ್ಲ ಇರುತ್ತಲ್ಲ, ಅದನ್ನ ನೋಡ್ಕೊಂಡು ಇಷ್ಟು ದಿನ ಸಹಿಸು ಏನು, ಮುಂದಿನ ಕೈ ಹಿಡಿದು ನೀನು ನಡೆಸು ನನ್ನ, ಇಷ್ಟು ದಿನ ಏನಾಗಿತ್ತು ಮುಂದೆ ಅದನ್ನ ನಡೆಸು ನೀನು ಅಂತ.
ತತ್ವಗಳು
ಎಷ್ಟು ಒಂದು ನಿಮಿಷ ಸರ್, ಅದು ಹ್ಞೂ
ಅಂದರೆ ಅವರ ಜೀವನಕ್ಕೆ ಏನೇನು ಹತ್ತಿರ ಅನಿಸುತ್ತೋ ಅದನ್ನೆಲ್ಲ ಬರ್ಕೊಂಡು ಹೋಗಿದ್ದಾರೆ ಅಂತ ಕಾಣುತ್ತೆ ಅವರು.
ಹಾಂ ಹಾಂ ಬರ್ಕೊಂಡು ಹೋಗಿದ್ದಾರೆ ಸರ್. ತುಂಬ ಅಂದರೆ ಯಾವ್ದು ಓದೋದು ಯಾವ್ದು ಬಿಡೋದು ಅನ್ನೋದೇ ಅರ್ಥ ಆಗಲ್ಲ ಅಷ್ಟು.
ಒಂದು ಬರೀತಾರೆ.
ಅವರು ಚಿತ್ರಕಲಾವಿದರು ಕೂಡ ಆಗಿದ್ರು. ಅಂದರೆ
ಹೌದು ಸರ್, ತುಂಬ ಚೆನ್ನಾಗಿ ಚಿತ್ರಗಳು ಬಿಡಿಸ್ತಿದ್ರು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಸೀತಾರಾಮ್ ಸಾರ್ಗೆ ಈ ಥರ ಇನ್ನೊಂದು ಬಿಡಿಸಿ ಅವ್ರಿಗೆ ಹೋಗಿ ಕೊಟ್ಟಿದ್ದಾರೆ.
ನಮ್ಮ ಟಿ ಎನ್ ಎಸ್ ಅವ್ರನ್ನ ಅವರ ಕೈಯಿಂದ ಬರೆದಿರುವಂಥ ಒಂದಿದು.
ಇದು ಸರ್ ನೈನ್ಟೀನ್, ಅದೇ ಅವ್ರಿಗೆ ಆಸ್ಪತ್ರೆಯಲ್ಲಿ ಇದ್ರಲ್ಲ, ಆಮೇಲೆ ಬಂದು ರೆಸ್ಟ್ ಮಾಡ್ತಿದ್ರಲ್ಲ ಮನೇಲಿ ಕೂತ್ಕೊಂಡು, ಆಗ ಬರ್ದಿದ್ದು.
ಹಾಂ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಮೇಲೆ ಬರೆದಂಥ ಚಿತ್ರ
ಇದು ನನ್ನ ಮದುವೆ ಆಗೋಕ್ಕಿಂತ ಮುಂಚೆ ಇದನ್ನ ಬರ್ದಿರೋದು. ಬದುಕು ಒಂದೇ ಒಂದು ಬೇಡಿ.
ಇದು. ಅವ್ರ ಸಿಗ್ನೇಚರ್ ಅಮ್ಮ ಇದು.
ಯಾವ್ದು ಅವ್ರ ಸಿಗ್ನೇಚರ್ ಸರ್.
ಬದುಕು ಅಂದರೆ ಬೇಡಿ ನೋಡಿ ಇಲ್ಲಿ
ಇದು ಟೂ ತೌಸಂಡ್ ಏಯ್ಟಲ್ಲಿ ನನ್ನ ಮದುವೆ ಆಗಿರಲಿಲ್ಲ, ನನಗೂ ಅವ್ರಿಗೂ ಪರಿಚಯ ಇರಲಿಲ್ಲ.
ಹಾಂ,
ಆಗ ನನ್ನ ಪ್ರಪಂಚ ಅಂತ ಒಂದು ಮಗು, ಮುದ್ದು ಆದ ಹೆಣ್ಣು ಮಗು, ಹ್ಞೂ ಹೆಣ್ಣು ಮುದ್ದಾದ ಮಗು ಏನೋ ಯೋಚನೆ ಮಾಡ್ಕೊಂಡು ಕೂತಂಗೆ ಅದು.
ಎಷ್ಟು ಮುದ್ದಾಗಿದೆ ಮಗು ನೋಡಿ ಅವ್ರು ಬರೆದಿರೋದು. ಅಲ್ಲ, ಈ ಮಗು ಮುಖ ನಿಜವಾಗ್ಲೂ ಎಷ್ಟು ಮುದ್ದಾಗಿದೆ, ಅದ್ಭುತ. ಅಂದರೆ ಅವರು ಜೊತೆಗೆ ಕವಿತೆಗಳನ್ನು ಬರೀತಿದ್ರಮ್ಮ, ಕವಿತೆಗಳನ್ನು ಬರೀತಿದ್ರು.
ಹ್ಞೂ ಸರ್, ತುಂಬ ಕವಿತೆಗಳು ಬರೆಯೋರು
ನೀವು ಆಗಲಿ, ತಮ್ಮ ಮಾವನವರಾಗಲಿ, ಅತ್ತೆಯವರಾಗಲಿ, ಅವ್ರ ಸ್ನೇಹಿತರಾಗಲಿ, ಎಲ್ಲರೂ ತಾವು ಪ್ರಯತ್ನ ಪಟ್ಟಿರ್ತೀರ ಆ್ಯಸ್ ಎ ಫ್ಯಾಮ್ಲಿ ಅವರ ಈ ಕೆಲವು ಈ ಕೆಟ್ಟ ಅಭ್ಯಾಸಗಳಿಂದ ದೂರ ಇಡೋದಕ್ಕೆ. ನೀವು ಹೇಳಿದಾಗ ಏನನ್ನೋರು ರವಿಯವರು?
ಸರ್. ಅವರು ಸ ಆಯಿತು ಇವತ್ತು ಕುಡಿಯಲ್ಲ, ಹ್ಞೂ ಆಯಿತು, ಮೂರು ದಿನ ಸುಮ್ಮನಿರೋರು, ಮೂರು ದಿನ ಕುಡಿದು ಬಿಡೋರು.
ಇವಾಗ ಡಾಕ್ಟರ್ಸ್ ಎಲ್ಲ ಹೇಳಿದ್ರು ಅಂತ ಹೇಳಿದ್ರಿ, ಇನ್ನು ಕುಡಿಲೇಬಾರ್ದು.
ಹ್ಞೂ
ಅವ್ರು ಭಯ ಆಗ್ತಿರ್ಲಿಲ್ವಾ, ನಾನು ಕುಡಿಬಾರ್ದು, ಇದು ಮಾಡಬಾರ್ದು ಅಂತ ಏನು ಅನ್ನಿಸ್ತಿರ್ಲಿಲ್ವಾ?
ಸರ್, ಸಖತ್ತು ನಾವು ಅವ್ರಿಗೆ ಅನಿಸ್ತಿತ್ತು. ಅವರು ನಿಮ್ಗೆ ಹೇಳ್ಬಾರ್ದು, ಆದರೂ ಹೇಳ್ತಾ ಇದ್ದೀನಿ, ಸ ತುಂಬ ಲಾಸ್ಟ್ ಮೂಮೆಂಟು ತಿಳುವಳಿಕೆ ತುಂಬ ಬಂತು, ಇನ್ನು ಕುಡಿಬಾರ್ದು ಅಂತ. ನನಗಿದೊಂದು ಚಾನ್ಸು. ಅವರು ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾಲ್ಕಲ್ಲಿ ತೀರೋದ್ರು, ಡೇಟ್ ಹದಿನಾಲ್ಕು ತೀರೋದ್ರಲ್ವ ಸರ್. ಹನ್ನೊಂದನೇ ತಾರೀಕು ಭಾನುವಾರ ನನ್ನ ಹೆಗ್ಲಿಗೆ ಆ ಫೋಟೋ ತೋರಿಸ್ತೀನಿ, ಹಿಂಗೆ ಇಟ್ಕೊಂಡು ಬಾಯ್ಲಿ ಒಂದು ಸೆಲ್ಫಿ ತೊಗೊಳ್ಳೋಣ ಅಂದರು. ತಗೊಂಡೆ. ನಾನು ಎಲ್ಲೋ ಎಲ್ಲ ಹೋಗಿದೆ ಅಲ್ವಾ, ಇದೊಂದು ಚಾನ್ಸ್ ಕೊಡಲಿ ದೇವರು, ಇನ್ನು ಯಾವತ್ತೂ ಕುಡಿಯಲ್ಲ ಕಣೆ, ಇದು ಪ್ರಾಮಿಸ್ ಕಣೆ. ಯಾವತ್ತೂ ದೇವ್ರ ಮೇಲೆ ಆಣೆ ಹಾಕ್ತಾ ಇರಲಿಲ್ಲ, ಅವತ್ತು ದೇವ್ರ ಮೇಲೆ ಆಣೆ ಹಾಕಿ ಹೇಳಿದ್ರು.
ಅಂದರೆ ನಂಗೆ ಗೊತ್ತಿಲ್ಲಮ್ಮ, ತೀರಾ ನಾನು ಪರ್ಸ್ನಲಾಗಿ ಕೇಳ್ತೀನಿ ಅಂತ ಅಂದ್ಕೊಂಬಿಡಿ. ಇದನ್ನ ಒಂದು ಆಡಿಯನ್ಸ್ ವ್ಯೂ ಪಾಯಿಂಟಿಂದ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಗೆ ಆನ್ಸರ್ ಮಾಡೋಂಗಿದ್ರೆ ಮಾಡಿ, ಇಲ್ಲಾಂದರೆ ಇಲ್ಲ. ಒಂದು ಕಾರಣಗಳಿರಬೇಕು. ಇವಾಗ ಯಾವುದೇ ಒಂದು ಚಟಕ್ಕೆ ನಾವು ದಾಸರಾಗಬೇಕು ಅಂತಂದರೆ ಜನರಲಿ ಕೆಲವರು ಬೇರೆ ಬೇರೆ ಇದಕ್ಕೆ ಒಂದು ಏನೋ ಲೈಫಲ್ಲಿ ಸೋತಿರಬೇಕು, ಅಥವಾ ನಾವು ಅಂದ್ಕೊಂಡಂಗೆ ಆಗದೆ ಇರಬೇಕು, ಇಲ್ಲ ಡಿಪ್ರೆಷನಲ್ಲಿರಬೇಕು, ಇಲ್ಲ ಯಾವುದೋ ಪ್ರೀತಿ ಕೈ ಕೊಟ್ಟಿರಬೇಕು, ಇಲ್ಲ ದುಡ್ಡು ಕಾಸಲ್ಲಿ ಮೋಸ ಆಗಿರಬೇಕು, ಇಲ್ಲ ಕೆರಿಯರ್ ಸ್ಟ್ರಾಂಗ್ ಇಲ್ಲದೆ ಇರಬೇಕು. ರವಿಯವ್ರ ವಿಚಾರದಲ್ಲಿ ಅದು ಯಾವುದೂ ಇರಲಿಲ್ಲ. ಒಳ್ಳೆ ಕೆರಿಯರ್ ಕೊಟ್ಟಿದ್ದ, ಒಳ್ಳೆ ಪ್ರತಿಭೆ ಇತ್ತು, ಚಿನ್ನದಂಥ ಹೆಣ್ ಹೆಂಡತಿ, ಬಂಗಾರದಂಥ ಮಗು, ಒಳ್ಳೆ ಅಪ್ಪ ಅಮ್ಮ, ಸಂಸಾರ, ತಂಗೀರು, ಸ್ನೇಹಿತರು, ಬಣ್ಣ, ಕೆಲಸ. ಆದರೂ ಏನಕ್ಕೆ, ವೈ?
ಸರ್, ಒಂದೊಂದು ವಿಷಯ ನಾನು ಮುಕ್ ಹೇಳೋಕ್ಕಾಗಲ್ಲ, ಓಪನ್ ಅಪ್ ಹಾಂ ಓಪನ್ ಅಪ್ಪಾಗಿ ಹೇಳೋಕ್ಕಾಗಲ್ಲ.
ಓಕೆ, ಅಲ್ಲ ಹೇಳಬಾರ್ದು ಅನ್ನೋದು ದಯವಿಟ್ಟು ಹೇಳ್ಬಿಡಿ.
ಯಾರೋ ಒಂದು ಇನ್ಫ್ ನಮ್ಮ ಬದುಕಲ್ಲಿ ಬಂದಾದ ಮೇಲೆ ಅದು ನಮಗೆಲ್ಲ ಗೊತ್ತಾಯಿತು ಅಂದರೆ ಅವ್ರಿಗೊಂದು ಸ್ವಲ್ಪ ಬೇಜಾರಾಗಿರುತ್ತೆ ಒಂದು.
ಓಕೆ.
ಇನ್ನೊಂದು, ಸಂಸಾರದಲ್ಲಿ ಏಳು ಬೀಳುಗಳು ಇದ್ದೇ ಇರುತ್ತೆ. ಅದೊಂದು ಅಂದರೆ ನನ್ನ ನನ್ನ ಗಂಡ ನಾನು ಮೊದಲೇ ಹೇಳಿಲ್ವಾ, ಯಾವುದೇ ರೀತಿ ತೊಂದರೆ ಇರಲಿಲ್ಲ. ನಂದು ನನ್ನ ಗಂಡನಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಚಟ ಒಂದು ಒಂದು ಚಟ ಅಂತ ಕಲ್ತ್ಬಿಟ್ರೆ ಅದು ಯಾವ ಹೆಂಡ್ತಿ ಮಕ್ಕಳೂ ನೋಡಲ್ಲ ಸರ್. ಕುಡ್ತ ಅನ್ನೋದು ಯಾವ ಹೆಂಡ್ತಿ ಮಕ್ಕಳು, ತಂದೆ ತಾಯಿ ಯಾರನ್ನೂ ನೋಡಲ್ಲ. ಅವ್ರು ಏನು ಮಾಡೋರು ಗೊತ್ತಾ, ಕುಡ್ದು ಬಿಡೋರು. ನಾಳೆ ದಿನ ಸಾರಿ ಕಣೆ, ತಪ್ಪಾಯಿತು ಕಣೆ, ನನ್ನ ಮಾತು ಬಿಟ್ಟರೆ ತಪ್ಪಾಯಿತು ಕಣೆ, ಸಾರಿ ಕಣೆ, ಏನು ಮಾಡೋಕ್ಕಾಗುತ್ತೆ ಚಟ. ಈಗ ನೀವೇ ಹೇಳಿದ್ರಿ, ಆರ್ಥಿಕವಾಗಿ ಏನೋ ತೊಂದರೆ ಇತ್ತಾ, ಹೆಂಡ್ತಿ ಸಾಕಬೇಕು ಅಂತ ಏನಾರು ಇತ್ತಾ, ಅಥವಾ ಅಪ್ಪ ಅಮ್ಮನ ಸಾಕಬೇಕು ಅಂತ ಏನಾರು ಇತ್ತಾ, ತಂಗಿದಿರ ಮದುವೆಗೆ ಏನಾರು ಅವ್ರ ಅಪ್ಪ ಏನಾರು ನೀನು ಸಾಲ ವಹಿಸ್ಕೊಪ್ಪ ತಂಗಿದಿರ ಮದುವೆ ಮಾಡು ಅಂತ ಏನಾರು ಸಾಲ ಕೊಟ್ಟಿದ್ರಾ, ಅಥವಾ ನಿಮ್ಮ ಮನೆ ಕಟ್ಟೋಕ್ಕೆ ಏನಾರು ಸಾಲ ಮಾಡು ಅಂತ ಸಾಲ ವಹಿಸಿದ್ರಾ, ಅಥವಾ ನಾನೇನಾದ್ರು ನೀನು ಫ್ರಿಡ್ಜ್ ತೊಗೋಬಾ, ಟಿ ವಿ ತೊಗೋಬಾ, ಸೋಕಿ ಬೇಕು, ಸೋಕಿ ಮಾಡಿಸು, ನಂಗೆ ರೇಷ್ಮೆ ಸೀರೆ ಕೊಡಿಸು, ಒಡವೆ ಕೊಡಿಸು ಅಂತ ಏನಾದ್ರು ತೊಂದರೆ ಕೊಟ್ಟಿದ್ವಾ? ನನ್ನ ಗಂಡ ತುಂಬ ಒಳ್ಳೆ ಮನುಷ್ಯ, ಚಟಕ್ಕೆ ಬಿದ್ದ, ಕುರ್ತಾ ಅನ್ನೋ ಚಟಕ್ಕೆ ಬಿದ್ದರು ಅಷ್ಟೇ. ಅವರು ತುಂಬ ಯಾವುದಾಗಿ ಆರ್ಥಿಕವಾಗಿ ನನಗೇನು ತೊಂದರೆ ಇರಲಿಲ್ಲ. ನನಗೆ ಬರೋ ಸಂಬಳದಲ್ಲಿ ನಾನು ಜೀವನ ಮಾಡಿಕೊಂಡು ನನ್ನ ಗಂಡನ್ನೂ ನಾನು ಸಾಕೊಂಡು ಅವ್ರು ಬರೋ ದುಡ್ಡಲ್ಲಿ ಇಬ್ಬರು ಹೈಫೈಯಾಗೇ ಇದ್ದವು ಸರ್. ಯಾರ ಹತ್ರನೂ ಒಂದು ರೂಪಾಯಿನೂ ಇಲ್ಲಿವರೆಗೂ ಸಾಲ ಮಾಡ್ಕೊಂಡು ಸತ್ತ ರವಿ ಅಂತ ಒಂದು ಹೆಸರಿಲ್ಲ. ಅಥವಾ ಸಾ ನಾನು ಅವರು ಬದುಕಿಸ್ಕೊಳ್ಳೋಕೆ ಸಾಲ ಮಾಡಿರ್ಬೋದು, ಬಟ್ ಇವಾಗ ಆರಾಮಾಗಿದ್ದೀನಿ. ಅದು ಬಿಟ್ಟು ಯಾರೇ ರೀತಿಯಾಗಿ ಅಥವಾ ಸಾಲ ಮಾಡ್ಕೊಂಡು ಅವ್ರ ಹತ್ರ ಕುಡ್ಕೊಂಡು ಹೋಗೋದು, ಬೀದಿಲಿ ಬಿತ್ಕೊಳ್ಳೋ. ಇನ್ನೊಂದು ವಿಷಯ ಏನಂದರು ಅಂದರೆ, ಸತ್ತಿದ್ದಾರೆ, ಸತ್ತೋರ ಮೇಲೆ ಒಂದು ಕುಡ್ತಾ ಅಂತ ಚಟಕ್ಕೆ ಬಿದ್ದು ಸತ್ತಿದ್ದಾರೆ, ಓಕೆ. ಎಷ್ಟೆಷ್ಟು ಹುಟ್ಟಿಸ್ ಹೇಳಿದ್ರು ಗೊತ್ತಾ ಸರ್, ಅಯ್ಯೋ ಕುಡ್ದು ಮೋರಿಲಿ ಬಿದ್ದುಬಿಟ್ಟಿದ್ದ ಅವತ್ತು ಒಂದು ಸತಿ, ನಾನೇ ಎತ್ತು ಕಳ್ಸಿದ್ದೀನಿ ಮನೆಗೆ ಏನೋರು. ಹದಿಮೂರನೇ ತಾರೀಕು ಸಂಜೆ, ಹದಿನಾಲ್ಕನೇ ತಾರೀಕು ತೀರೋದ್ರು. ಪ್ರಶಾಂತ್ ಸರ್ ಅಂತ ಒಬ್ರು ಬಂದರು, ನಿಮ್ಗೆ ಗೊತ್ತಿರಬೇಕು ಪ್ರಶಾಂತ್ ಸರ್ ದೇವಿ ಅವ್ರು ರವಿ ಅವ್ರು ನೋಡೋಕೆ ಬಂದು ಗ್ರೂಪಲ್ಲಿ ಏನು ಹಾಕಿದ್ರು ಗೊತ್ತಾ ಸರ್, ಸೋಮವಾರನೇ ಬನ್ನಿ ನಾವು ಶೂಟಿಂಗ್ ಇದ್ದೀವಿ ಅಂತ. ಯಾರೂ ತುಣಿಯೋಕ್ಕೆ ಹೋಗಲಿಲ್ಲ ಸರ್. ಅವ್ರಿಗೆ ಯಾರೇ ತುಣಿದ್ರು ಆ ಪಾತ್ರಗಳು ಹುಡುಕೊಂಡು ಬರ್ತಿತ್ತೇನೋ. ಇಂಡಸ್ಟ್ರಿಲಿ ಅವ್ರನ್ನ ತುಣಿಬೇಕು ಅಂತ ಯಾರೂ ಇದು ಮಾಡಲಿಲ್ಲ. ಅವ್ರಿಗೆ ಬೆಳವಣಿಗೆ ಇತ್ತು ಸರ್, ಇವರೇ ಯೂಸ್ ಮಾಡ್ಕೊಳ್ಳಿಲ್ಲ.